Hi hello ಎಲ್ರಿಗೂ ನಮಸ್ಕಾರ. Welcome back to my YouTube channel.
ದೇವ್ರನ್ನ ಭೇಟಿ ಮಾಡೋಣ.
ಇವನ್ಗೆ ಕಣ್ ಕಾಣ್ತಾ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಕನ್ನಡಕ ಹಾಕೊಂಡು.
ಇದು ತುಂಬಾ ಬಿಸಿಲಿದೆ ಫ್ರೆಂಡ್ಸ್, ಅದಕ್ಕೆ
ಬೀಳ್ಬೇಡ ಅಲ್ವಾ?
ಚೆನ್ನಾಗಿದೆ.
ಎಷ್ಟು ಸಖತ್ತಾಗಿದೆ ಗೊತ್ತಾ? ಹೌದು, ಬಟ್ ಇವತ್ತು ಫಾಲ್ಸ್ಗೆ ಹೋಗ್ಲಿಲ್ಲ ಗೊತ್ತಾ, ಅದೇ ಬೇಜಾರಾಗ್ತಾ ಇರೋದು.
ಇದೈತಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ರಿಗೂ ಗುಡ್ ಮಾರ್ನಿಂಗ್. ನಾವು ನೈಟು ಶೃಂಗೇರಿಗೆ ಬಂದು ಹಾಲ್ಟ್ ಆಗಿದ್ವಿ, ಬಟ್ ಇವಾಗ ಹೊರಡಬೇಕು, ಹೊರಡೋ ಟೈಮ್. ಆ್ಯಂಡ್ ಇವಾಗ ಎದ್ದಿದ್ದೀವಿ, ಫ್ರೆಶ್ ಅಪ್ ಆಗಬೇಕು, ಫ್ರೆಶ್ ಅಪ್ ಆಗಿ ಹೊರಡಬೇಕು. ಸೊ ಇವಾಗ ಹೊರಡೋಣ. ಇಲ್ಲಿ ಫಸ್ಟು ಶೃಂಗೇರಿ ಶೃಂಗೇರಿ ಶಾರದಾಂಬ ದೇವಸ್ಥಾನಕ್ಕೆ ಹೋಗೋಣ ಅಂತ ಇದ್ದೀವಿ. ಹೋಗ್ಬಿಟ್ಟು ನೆಕ್ಸ್ಟು ಬೇರೆ ಕಡೆ ಹೋಗ್ಬೇಕಂತ ಪ್ಲ್ಯಾನಿಂಗ್ ಇದೆ. ಸೊ ಹೋಗೋಣ. ರೆಡಿ ಆದಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹ್ಞೂ ಆಮೇಲೆ
ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಇವಾಗ ನಾವು. ದೇವಸ್ಥಾನ ಮುಗಿಸ್ ಆಮೇಲೆ
ನಾವೀಗ ದೇವಸ್ಥಾನಕ್ಕೆ ಹೋಗ್ತಿದೀವಿ ಫ್ರೆಂಡ್ಸ್, ದೇವ್ರನ್ನ ಭೇಟಿ ಮಾಡೋಣ.
ಇವನ್ಗೆ ಕಣ್ ಕಾಣ್ತಾ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಕನ್ನಡಕ ಹಾಕೊಂಡು.
ಇದು ತುಂಬಾ ಬಿಸಿಲಿದೆ ಫ್ರೆಂಡ್ಸ್, ಅದಕ್ಕೆ.
ಬಿಸಿಲಿಲ್ಲ ಫ್ರೆಂಡ್ಸ್, ಜಾ ಬಿಸಿಲೇ ಇಲ್ಲ, ಮಳೆ ಬರ್ತಿದೆ, ಬಿಸಿಲಂತೆ.
ಹ್ಮ್
ಇಲ್ಲಿ ದೇವಸ್ಥಾನ ಬರುತ್ತೆ, ಅಲ್ಲಿ ಇದು ಮಾಡಿರೋದು, ಅಲ್ಲಿ ಅಲ್ಲಿ ಒಂದಿದೆ ಮೇನ್ ಇಲ್ಲಿ. ಇವಾಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಈ ಕಡೆ ಫಿಶ್ ಎಲ್ಲ ಇದೆಯಂತೆ, ಆ ಬ್ರಿಡ್ಜ್ ಮೇಲೆ ಹೋಗ್ಬೇಕು, ನೋಡೋಣ ಹೇಗಿರುತ್ತೆ ಅಂತ. ಸೊ ದೇವಸ್ಥಾನ ತೋರಿಸ್ತೀನಿ ನೋಡಿ. ನಾನು ಮೊದಲನೇ ಸಲ ಶೃಂಗೇರಿಗೆ ಬರ್ತಾ ಇರೋದು. ಸೊ ನೆಕ್ಸ್ಟ್ ಯಾವ ಪ್ಲೇಸ್ ಅಂತ ಗೊತ್ತಿಲ್ಲ ನನಗೂ, ನೋಡೋಣ. ಆ್ಯಂಡ್ ಮಳೆ ಕೂಡ ಬರ್ತಿದೆ
ದರ್ಶನ ಎಲ್ಲ ಚೆನ್ನಾಗಾಯಿತು. ಬಟ್ ಹೆಣ್ಮಕ್ಳಿಗೆ ಏನು ಹೇಳ್ತೀನಿ ಅಂದರೆ, ನಾವು ಡ್ರೆಸ್ಸು, ಲಂಗ ಬ್ಲೌಸ್ ಇದನ್ನೇ ವೇರ್ ಮಾಡಿದ್ವಿ. ಬಟ್ ಅಲ್ಲಿ ದುಪ್ಪಟ್ಟ ಇದ್ದರೆ ತುಂಬ ಹತ್ರದಿಂದ ದರ್ಶನ ಮಾಡೋಕ್ಕೆ ಬಿಡ್ತಾರೆ, ಇಲ್ಲ ಅಂದರೆ ಇಲ್ಲ. ನಮಗೂ ಒಂದು ಸ್ವಲ್ಪ ಬೇಜಾರಾಯಿತು, ಯಾಕಂದರೆ ತುಂಬ ದೂರದಿಂದ ನೋಡಬೇಕಲ್ಲ, ಅದಕ್ಕೇ. ಆ ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಟಿಫನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ.
ಫ್ರೆಂಡ್ಸ್. ನೋಡಿ ಇವಾಗ ಬ್ರಿಡ್ಜ್ ಮೇಲೆ ಬಂದಿದ್ದೀವಿ. ಈ ಥರ ಬ್ರಿಡ್ಜ್ ಇದೆ. ಬೀಳಲ್ಲ ಬಿಡಿ, ನಿಮ್ ನಿಮ್ದು ಏನದು ಫೋಟೋ ಬಿಗ್ಗಿಯಾಗಿರುತ್ತೆ.
ತೆಗಿಬೇಕಾ?
bhumika
ಹಾ, ಏನ್ ಮಾಡಕ್ಕಾಗ್ತಿಲ್ಲ?
ಆಗ್ತಾ ಇಲ್ಲ ಅದನ್ನ.
ಇಲ್ಲ, ಆಗ್ಬೋದು ನೋಡಿ. ನೋಡಿ ಫ್ರೆಂಡ್ಸ್, ನನ್ ಬ್ಯಾಗ್ ಕಿತ್ತೋಯ್ತು, ಹಿಂಗಾಗಿದೆ ನೋಡಿ.
ಅಯ್ಯೋ
ಇವರೇ ಕಿತ್ತಾಕಿದ್ದು, ಇವರೇ ಇವರೇ ಅಲ್ಲ ಸಹನ.
ನಾನು
ಮಳೆ ಬರ್ತಿದೆ,
ಎಲ್ಲಿರ್ತಾರೆ?
ಎಲ್ಲೋದ್ರೂ ಮಳೆ ಬರುತ್ತಲ್ಲ. ಏ ನೀವ್ ಆಗ್ತಾ ಹೋದ್ರೂ ಪರವಾಗಿಲ್ಲ, ಬಿಗ್ಯಾಗಾದ್ರೂ ಹಿಡ್ಕೊಳ್ಳಿ, ಯಾಕಂದ್ರೆ ಇದು ಬ್ರಿಡ್ಜ್ ಮೇಲಿಂದ ಬಿದ್ದೋದ್ರೆ ಕಷ್ಟ. ನನ್ ಫೋನ್ ಬೀಳಿಸ್ತಿದ್ರಿ ನೀವು.
ಹೌದಾ?
ಎಸ್, ಯಾಕೆ ಯಾಕೆ
ದಯವಿಟ್ಟು ಕ್ಷಮೆ ಇರಲಿ.
ನೋಡಿ ಫ್ರೆಂಡ್ಸ್,
ರೀಸನ್ ಹೇಳಿ.
ರೀಸನ ನಾನು ನನ್ನ ಆನೆಯ ಬಲದಿಂದ
ನೋಡಿ ಫ್ರೆಂಡ್ಸ್, ನಾವಿಲ್ಲಿ sringeri ಬಂದ್
ಹಾ ಹಾ ಓಕೆ ಹಾ ಹೌದು.
ಈಕೆಯನ್ನು ತಳ್ಳಿದ ಕಾರಣ ನಿಮ್ಮ ಫೋನು ಅಲ್ಲ, ನೀವು ವ್ಲಾಗ್ ಮಾಡ್ತಿದ್ರಲ್ಲ, ಅದು ಬೀಳ್ತಾ ಇತ್ತು. ಅದು ಬಿದ್ದರೆ that is a great loss. ಯಾಕಂದ್ರೆ ಇವಾಗ ನೀವು ನಿಮ್ಮ ಫೋನ್ ಮೇಲೆ ಬಂಡವಾಳ ಹಾಕಿದಿರಲ್ಲ,
ಹಾ
ಇವ್ರು ನೋಡಿ ಫ್ರೆಂಡ್ಸ್, ಜಾತ್ರೆ ದೀಕ್ಷಿತ ಅಂತ ಇವತ್ತು
ಇಲ್ಲೆಲ್ಲ ಸೈಡಲ್ಲಿ ಜಾಗ ಇದ್ರು ಆ ಕೆಸರಲ್ಲೇ ಹೋಗ್ತಾಳಲ್ವಾ, ಅದು ಅವಳ ಅವಳ ಸ್ಪೆಷಾಲಿಟಿ.
ಹಾ ಚಕ್ಕೆ ನೋಡಿ ಅಲ್ಲಿ ಎಷ್ಟು ಫ್ರೆಶ್ ಆಗಿದೆ.
ಒನ್ ಟ್ವೆಂಟಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ್ದು ತಗೋಣ ಹೇಳಿ ಫ್ರೆಂಡ್ಸ್.
ಯಾವ್ದಾದ್ರೂ ತಗೊಳ್ಳಿ, ಎಲ್ಲ ಫ್ರೆಶ್ ಆಗಿರೋದೆ ಅನ್ಸುತ್ತಲ್ಲ.
ಯಾವ್ದು ತಗೊಳದ ಯಾವ್ದು ತಗೊಳದ ಚೆರಿನ ಅಥವಾ ಇದು ಖರ್ಜೂರನ?
ಯಾವ್ದು ಸರಿ ತಗೋಣ.
ಚೆರಿ ತಗೋ, ಚೆರಿ ತಗೋ. ಇಲ್ಲ ನಿಂಗೆ ಎರಡು ಬೇಕಂದ್ರೆ ಎರಡು ತಗೋ.
ನೀನೊಂದ್ ತಗೋ, ನಾನೊಂದ್ ಅಂತೀನಿ, ನಾ ಚರಿತ ಅಂತೀನಿ. ದೀಕ್ಷಿತ ನೀನು ಇದ್ ತಗೋ, ನಾನು ಇತ್ತ ಅಂತೀನಿ.
ಸರಿ, ಪೇ ಮಾಡು ನಾನು.
ಮಕ ನೋಡು,
ಏಯ್, ತಿಂತಿರತ್ತಾನೆ, ತಿನ್ನಂಗಿದ್ರೆ ಮಾತ್ರ. ಹಾ,
ಯಾರು ಇವಾಗ ತಿಂತಾರೆ?
ಏನ್ ತಿನ್ರೇನಪ್ಪ, ನಂಗೆ ಗೊತ್ತಿಲ್ಲ.
ತಿಂತಾರೆ ನೀವು.
ತಿಂತಾರೆ ಬಿಡಿ ಸಂಜೆವರೆಗೆ.
ಇದನ್ನೇ ತಗೊಳ್ಳಿ, ಆ ಚೆರಿ ಒಂದ್ ತಗೊಳ್ಳಿ ಅಷ್ಟೇ, ಇದೇನ್ ಬೇಡ ಅನ್ಸುತ್ತೆ.
ಇದು ಬೇಡ, ನೀನ್ ತಗೊಂತವನೆ.
ಚೆರಿ ಒಂದ್ ತಗೊಳ್ಳಿ ಸಾಕು.
ಸರಿ ಆಯ್ತು, ಸರಿ.
ಬೇಡ ಇದು.
ಇಲ್ಲಿ ಶೃಂಗೇರಿಲಿ ಕೆಲವೊಂದು ಪ್ಲೇಸಸ್ ಎಲ್ಲ ನೋಡಿಕೊಂಡು ಸ್ಟೇ ಆಗಿದ್ದು ಅಲ್ಲೇ ಅಲ್ವಾ, ಸೊ ಅಲ್ಲೆಲ್ಲ ಲಗೇಜ್ ಎಲ್ಲ ತೊಗೊಂಡು ನೆಕ್ಸ್ಟು ನಾವು ಬೇರೆ ಪ್ಲೇಸಸ್ಗೆ ಹೋಗ್ತಾ ಇದ್ದೀವಿ. Then ರೋಡಲ್ಲಿ ಹೋಗ್ತಾನೆ ಎಲ್ಲ ಫುಲ್ ಘಾಟ್ ಸೆಕ್ಷನ್ ಇರುತ್ತೆ. ಎಷ್ಟು ಫಾಲ್ಸ್ಗಳು ಸಿಗುತ್ತೆ ಗೊತ್ತಾ, ಅದನ್ನೆಲ್ಲ ನೋಡಿಕೊಂಡು ಚಿಕ್ಕ ಪುಟ್ಟ ಫಾಲ್ಸ್ ಎಲ್ಲ ಸಿಗುತ್ತೆ ರೋಡ್ ಹತ್ರನೇ ಹೋಗ್ತಾನೆ ಅಂದವೆ. ತುಂಬ ಚೆನ್ನಾಗಿತ್ತು. ಮತ್ತು ಆ ಗ್ರೀನರಿ ಎನ್ವೈರ್ನ್ಮೆಂಟ್, ಆ ನೇಚರ್ ನೋಡಿ ಎಷ್ಟು ಚೆನ್ನಾಗಿದೆ. ಹೋಗ್ತಾ ಹೋಗ್ತಾನೆ ನಮಗೆ ಡಿಫ್ರೆಂಟಾಗಿ ಬೆಟ್ಟ ಗುಡ್ಡಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಫುಲ್ ಹಸಿರಲ್ಲೇ ಎಲ್ಲರೂ ಫೋಟೋಸ್ ಎಲ್ಲ ತಗೋತಾ ಇದ್ರು, ಯಾರಿಗೆ ಇಷ್ಟ ಆಗಲ್ಲ. ಹಾಗೆ ಸ್ನೋ ಕೂಡ ಆಗ್ತಿತ್ತು. ಮಧ್ಯಾಹ್ನ ಆದ್ರೂ ಸ್ನೋ ಎಲ್ಲ ಆಗ್ತಾ ಇರುತ್ತೆ, ಚೆನ್ನಾಗಿರುತ್ತೆ. ಮತ್ತು ಹಾಗೆ ಟಿ ಟಿಯಲ್ಲಿ ನಾವು ಅಷ್ಟೇ ಕೆಲವೊಂದು ಡ್ಯಾನ್ಸು ಮತ್ತು ಗೇ ಏನು ಫನ್ನಿ ಟಾಕ್ಸು ಅದು ಇದು ಮಾತಾಡಿಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಎಲ್ಲರೂ ಕೂಡ ಫ್ರೆಂಡ್ಲಿ ಆಗಿದ್ದರು ಇವರೆಲ್ಲನೂ. ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ನನಗೆ ಬೇಜಾರು ಕೂಡ ಆಗಿಲ್ಲ, ಇವರೆಲ್ಲ ಹೊಸಬ್ರು ಅಂತ ನನಗೆ ಫೀಲೇ ಆಗಿಲ್ಲ, ಆ ಥರ ನನ್ನನ್ನು ಟ್ರೀಟ್ ಮಾಡಿದ್ರು. ಆ್ಯಂಡ್ ಇವರೆಲ್ರಿಗೂ thank you. Next ನಾವು ಹೋಗ್ತಾ ಇರೋದು ಹಾಗೆ ರೋಡಲ್ಲಿ ಹೋಗ್ತಾನೆ ಫಾಲ್ಸ್ ಸಿಗುತ್ತಲ್ಲ, ಸೊ ಫಾಲ್ಸ್ ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀವಿ.
ವಿಡಿಯೋ ಬರುತ್ತೆ
ಚೆನ್ನಾಗ್ ಬಂತು.
ನೋಡಿ ಗಾಯ್ಸ್, ಫಾಲ್ಸ್ ನೋಡಿ.
ಬಾರ
ಸಾರಿ ಫ್ರೆಂಡ್ಸ್, ಈಗ ಹೋಗ್ತಾ ಇದೀವಿ. ಸಾರಿ ಫ್ರೆಂಡ್ಸ್, ಹೋಗ್ತಾ ಇದೀವಿ ಈಗ ನೋಡಿ.
ನಮ್ಗೆ ಕೊಟ್ಟಿದ್ದು ಫೈವ್ ಮಿನಿಟ್ಸ್ ಟೈಮ್, ಬಟ್ ಬೇಗನೆ ಆಗಿದೆ.
ಫೈವ್ ಫೈವ್ ಮಿನಿಟ್ಸ್ ಅಷ್ಟೇ. ಸಾರಿ. ಇಲ್ಲಿ ನೋಡಿ, ಕೋತಿ ಎಲ್ಲ ಇದಾವೆ, ನೋಡ್ಕೊಳ್ಳಿ.
ಫೈವ್ ಮಿನಿಟ್ಸ್ ಟೈಮಲ್ಲಿ ನೋಡ್ಕೊಂಡು ಹೋಗ್ತಿರೋದಷ್ಟೇ. Small falls
ಫೋನ್ ಫೋನ್ ನಿನ್ನ ಹತ್ರ ಇದೆ ತಾನೆ? ನೀನ್ ನನ್ ಫೋನ್ ನಾನು ಹೋಗೋವರೆಗೂ ನಿನ್ನ ಹತ್ರನೇ ಇರುತ್ತೆ.
ನೆಕ್ಸ್ಟ್ ಇವಾಗ ಈ ಪ್ಲೇಸ್ ನೋಡಿ, ನಮಗೆ ಆ ಗ್ರೀನರಿನೇ ಒಂದು ಹಗ್ ಮಾಡ್ಕೊಳ್ಳೋ ಥರ ಫೀಲ್ ಇರುತ್ತೆ, ಆ ಥರ ಇರುತ್ತೆ. ನೀವು ಕೂಡ ಎಂಜಾಯ್ ಮಾಡಿ, ಓಕೆನಾ? ನಾನು ಆದಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡಿ ನಾನು ಹೇಗಿರುತ್ತೆ ಹಾಗೆ ಹಾಕೋಕ್ಕೆ ಟ್ರೈ ಮಾಡಿದ್ದೀನಿ. ಜಾಸ್ತಿ ಎಡಿಟಿಂಗ್ ಎಲ್ಲ ಮಾಡಿಲ್ಲ, ಮತ್ತು ವಾಯ್ಸ್ ಓವರು ಕಮ್ಮಿ ಕೊಡ್ತೀನಿ. ಹಾಗೆ ನೋಡಿ ಈ ಪ್ಲೇಸ್ನ.
ಫ್ರೆಂಡ್ಸ್ ನೋಡಿ ಇವಾಗ, ಓಕೆನಾ? ಆ ಕಡೆ ತೋರಿಸ್ತೀನಿ ಹೇಗಿದೆ ಅಂತ.
ಅಲ್ಲಿಂದ ಬರ್ಬೇಕು.
ಸಿ ಯಾವ ತರ ಇದೆ. ವಾವ್, ನಿಜವಾಗ್ಲೂ ಇಲ್ಲೇ ಇದ್ಬಿಡೋಣ ಅಂತ ಫೀಲ್ ಅನ್ಸುತ್ತೆ. ತುಂಬಾ ನೀರಿರುತ್ತೆ ಅನ್ಸುತ್ತೆ, ಕಮ್ಮಿ ಇದೆ. ನೋಡಿ,
ಇಲ್ಲಿ ನೋಡಿ ಫ್ರೆಂಡ್, ನಾವು ಸೆಲ್ಫಿ ತಕೊಂತೀವಿ, ಫೋಟೋ
ತಕೊಳ್ಳಿ ತಕೊಳ್ಳಿ ನೀವು.
ನಾನು ತೆಗಿತಿರೋದು ಅದು ತೋರ್ಸು.
ಫೋಟೋಗ್ರಾಫರ್.
ಬರ್ತೇವೆ.
ಬರ್ಬೇಕು.
ಸಹನಾ ಹೇಗೆ ಅನಿಸ್ತಿದೆ?
ತೆಗಿ, ಬೇಗ ತೆಗಿ ಕಾಲು.
ಸಹನಾ ಚೆನ್ನಾಗಿದ್ಯಾ?
ಚೆನ್ನಾಗಿದೆ,
ಚೆನ್ನಾಗಿದೆ, ಬೀಳ್ಬೇಡ ಅಲ್ವಾ?
ಚೆನ್ನಾಗಿದೆ.
ಎಷ್ಟು ಸಖತ್ತಾಗಿದೆ ಗೊತ್ತಾ?
ತೆಗೆ
ನಾನು ತಕ್ಕಂತೀನಿ.
ಭೂಮಿ ಫೋಟೋ, ಭೂಮಿ ಭೂಮಿ ಫೋಟೋ.
ಹ್ಮ್ ಹ್ಮ್
ಎಲ್ಲಿ ಟೈಮ್ ಸ್ಪೆಂಡ್ ಮಾಡಕ್ ಆಗಲ್ಲ.
ಭೂಮಿ ನೀನ್ ತೆಗ್ದ ತೆಗ್ದೆ ಅಲ್ವಾ ನೀನು?
ಹಾ ತೆಗ್ದೆ ತೆಗ್ದೆ ತೆಗ್ದೆ.
ಅಲ್ಲ ನಿಂದು ಕಣೆ.
ಫ್ರೆಂಡ್ಸ್, ಹೋಗ್ತಾ ಇದೀವಿ ನೋಡಿ. ಬಾಯ್.
ಎಲ್ಲ ವಿಡಿಯೋದಲ್ಲೂ ಬಾಯ್ ಮಾಡ್ಕೊಂಡು ಕೂತ್ಕೊಂಡ್ರೆ ವಿಡಿಯೋನ ಎಂಡ್ ಆಗೋ ತರ ಆಗುತ್ತೆ ಅಲ್ವಾ?
ನೋ, ಈ ಪ್ಲೇಸಿಗೆ ಮಾತ್ರ ಎಂಟ್ರಿ.
ನೋ ನೋ ಎಂಡ್, ಇನ್ನೂ ಬೇಜಾನ್ ಇದೆ, ಓಕೆನಾ? ಎಂಡ್ ಅನ್ನೋ ವರ್ಡೇ ಇಲ್ಲ.
ದೀಕ್ಷಾ, ನಿಂಗೆ ಅಲ್ವಾ ಕೆಮ್ಮಣ್ಣುಂಡಿ ಅಂದಿದ್ದು?
ನಾನು ಯಾವಾಗ ಎಂಡ್ ಮಾಡ್ತೀನಿ ಅವಾಗ ಆ ವಿಡಿಯೋ ಎಂಡ್ ಆಗುತ್ತೆ.
ದೀಕ್ಷಾ, ಅದೇ ಅಲ್ವಾ ಕೆಮ್ಮಂಡಿದ್ದು?
Welcome friends, welcome back.
Already ನಾನು welcome ಕೊಟ್ಟಿದ್ದೀನಿ.
ಈಗ ಗಾಡಿಗೆ ಬರ್ತಿದೀವಿ. ಗಾಡಿ ಇದು ನೋಡಿ, ಯಾರ್ಯಾರು ಫೋನ್ ಕೊಟ್ಟಿದ್ದೀರಾ ನನ್ನ ಹತ್ರ ಎಲ್ಲ ಎತ್ಕೊಳ್ಳಿ.
ನಿನ್ನ ಹತ್ರ ಐತೆ ನಂದು.
ಖಂಡಿತವಾಗಿ ನೀವು ಕೊಟ್ಟಿ ಕ್ಯಾಮ್ರಾ ನನಗೆ ಕೊಡಿ ನೀವು. ನೀವು
ಎಲ್ಲಾರ್ದು ಮಾಡಿದ್ರಾ?
ನೀನು ಬಾಯ್ ಮಾಡು.
Deepika hi.
Hi.
Hi Girish.
ನಾಯಿ ಹಿಂಗೆ ಎತ್ತ ತಕ್ಷಣ ಕ್ಯಾಚ್ ಹಿಡಿದು.
ಎಲ್ಲ ಶಾಪಿಂಗ್ ಮಾಡ್ತಾ ಇದ್ದಾರೆ. ಅಂಡ್ ಟೀ ಕುಡಿಯೋಕ್ಕೂ ಬಂದಿದ್ದೀವಿ, ಕಾಫಿ. ಈಗ
ಈಗ ಕಾಫಿ ತೋಟಕ್ಕೆ ಬಂದಿದ್ದೀವಿ.
ಎಲ್ಲಿಗೆ ಬಂದಿದ್ದೀವಿ? ನಾನೇನು ಎಕ್ಸ್ಪ್ಲೈನೇ ಮಾಡೋದ್ ಬೇಡ, ನನ್ನ ಜೊತೆ ಇರೋರೇ ಎಕ್ಸ್ಪ್ಲೈನ್ ಮಾಡ್ಬಿಡ್ತಾರೆ.
ಹಾ, ಕಾಫಿ ಎಸ್ಟೇಟಿಗೆ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್.
ಹಾ, ಎಲ್ಲಿಗೆ ಬಂದಿದ್ದೀವಿ ಅಂತ. ಹೌದು, ಬಟ್ ಇಲ್ಲಿ ಫಿಲಮು ಆಗಿತ್ತು, ಫಿಲಮು ತೆಗ್ದಿದ್ದಾರೆ.
ಲವ್ ಮಕ್ಟೇಲ್ ಇದೆ ಈಗ ನೋಡಿ.
ಹಾ, ಲವ್ ಮಾಕ್ಟೈಲ್ ಫಿಲಮೇ.
Left right left right.
Left, right, left, right, left, left. ಯಾರೆಲ್ಲ ಸ್ಟ್ಯಾಂಡ್ ಇಟ್ಟಿಲ್ವಾ? ಸ್ಟ್ಯಾಂಡ್.
ಇಲ್ಲೇ ಇಟ್ಬಿಡಿ, ಕಲೆಕ್ಷನ್ ಆಗುತ್ತೆ.
ನೋಡಿ
ನೋಡಿ friends, this is coffee estate,
ನಮ್ಮನ್ ನಮ್ಮನ್ ಮಾಡ್ತಾರೆ ಅಂತ ಪೋಸ್ಟ್ ಕೊಟ್ಟು
Ganesha temple. ಇದು ಜಾತ್ರೆ ದೀಕ್ಷಿತ.
ನೀವು ಮಧ್ಯದಲ್ಲಿ ಬನ್ನಿ ದೀಕ್ಷಾ. ಯಾವ
ಇಲ್ಲಿ ಕೆಳಗೆ ನೀರು ಹರಿತಾ ಇದೆ.
ಪರವಾಗಿಲ್ಲ.
ಇಲ್ಲಿ ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿಗೆ ಕಲ್ಪತರು ನೀನೇ. ಜಮುಖನೇ ಗಣಪತಿ ನಿನಗೆ ವಂದನೆ, ದವರ ಪಾಲಿಗೆ ಕಲ್ಪತರು ನೀನೇ.
ನಮ್ ಕಲ್ಪತರು ನೀ.
ಇಲ್ಲ ಇಲ್ಲ
ಚೆನ್ನಾಗಿದೆ.
ಎಲ್ಲ ಅಲ್ಸ್ಕೊಬಿಟ್ಟು ಅಂತ.
ನಿಮ್ಗೆ
ಓಕೆ, ಇಲ್ಲಿಂದ ಹೋಗೋಣ. ಎಲ್ಲ ಸೌತೆಕಾಯಿ ತಿಂತಿದ್ದಾರೆ, ನಾವು ಹೋಗಿ ತಿನ್ನೋಣ.
ಬನ್ನಿ ಫ್ರೆಂಡ್,
ಅಯ್ಯೋ
ಲಾಸ್ಟ್ ಲಾಸ್ಟ್ ಅಲ್ಲಿ ತೆಗಿತಾರೆ.
ಇರು ಇರು ಇರು.
ಬನ್ನಿ ಫ್ರೆಂಡ್.
ಹಾ ಬರ್ತೀವಿ ರೀ.
ಬಾರೆ, ಅವರು ಹೋಗಲ್ಲ ಅನ್ಸುತ್ತೆ ನಂಗೆ.
ನೋಡಿ ಫ್ರೆಂಡ್ಸ್, ಫ್ರೆಶ್ ಫ್ರೆಶ್
ಅದೇ
ಸೌತೆಕಾಯಿ.
ಸೌತೆಕಾಯಿ ತಿಂತಾ ಇದೀವಿ.
ಹಂಗ ಹಂಗ ಹೌದಾ?
ಬಂದಾಗ ಇದು ಸೌತೆಕಾಯಿ ತಿನ್ನಿ, ಮೊನ್ನೆ ಮಾಡ್ತಿಲ್ಲ.
ಕೊಡಿ ಅಂಕಲ್, ಇನ್ನೊಂದು ಇವ್ರದ್ ಮಾತ್ರ ಸಪ್ರೇಟ್ ಕೊಡಿ.
ಓಕೆ,
ಖಾರ ಹಾಕಿ ಅಂಕಲ್. ಅದೇ ಕವರಿಗೆ ಅವ್ರು ಹಾಕೊಂಡಿದ್ರೆ ಆಗ್ತಿರ್ಲಿಲ್ಲ. ಇನ್ನೊಂದು ಕವರ್,
ಅವ್ರು ಹೆಚ್ಕೊಬಿಟ್ರಲ್ಲ.
ಇನ್ನೊಂದನ್ನು ಒಂದೇ ಕವರ್ಗೆ ಹಾಕ್ಬಿಡಿ ಅಂಕಲ್. ಖಾರ ಜಾಸ್ತಿ ಹಾಕಿ.
ಅಂದ್ರೆ ಜಾಸ್ತಿ ಅಂದ್ರೆ ಜಾಸ್ತಿ ಎಲ್ಲ ಹಾಕಕ್ ಹೋಗ್ಬೇಡಿ, ಕಮ್ಮಿನೇ ಹಾಕಿ, ಮೀಡಿಯಮ್ ಅಲ್ಲಿ. ಈ ಟೈಮಲ್ಲಿ ಅದು ಇದು ತಿನ್ನತ್ತೆ, ಸೌತೆಕಾಯಿ ತಿನ್ನಬೇಕು.
ಇನ್ನೊಂದು ಅದಕ್ಕೆ ಹಾಕ್ಬಿಡಿ.
ಅಲ್ಲಿ ಹಿಂದೆ ನೀರ್ ಹರಿತಿ ಹರಿಯುತ್ತಾ ಅಂಕಲ್? ಹಿಂದೆ ನೀರ್ ಹರಿತಿದ್ಯಾ? ಹೌದಾ, ಸೌಂಡ್ ಬರ್ತಿದೆ.
ನೀವ್ ಎರಡು ತಗೊಂಡಿದ್ದಾನೆ, ನಾನೊಂದು ಮಂಜು ಒಂದು.
ಹೇಳ್ಬಾರ್ದು.
ಹೌದಾ?
ನೋಡಿ ಫ್ರೆಂಡ್, ನಿಮ್ ಯೂಟ್ಯೂಬರು ಸೌತೆಕಾಯಿ ತಿಂತಿದ್ದಾರೆ, ಇವರು ತಿಂತಿದ್ದಾರೆ, ಇವ್ರು ಎಲ್ಲ ತಿಂದ್ರು. ಇವ್ರು ನೋಡಿ ಜಿಗಣೆ ಫ್ರೆಂಡು.
ಜಿಗ್ನೆಯಲ್ಲಿ ಕಚ್ಚಿಸ್ಕೊಂಡಿರೋ ಫ್ರೆಂಡ್.
ಹ್ಮ್
ಇವರು ಬಂದಲ್ಲಿ ಬಿದ್ದಿದ್ರು.
ಅದು ಕಚ್ಚಿಸ್ಕೊಂಡಿರೋದಲ್ಲ, ಮುದ್ದು ಕೊಟ್ಟಿರೋದು ಅದು. ತಪ್ಪು ತಿಳ್ಕೊಂಡಿದ್ದೀರ.
ದೀಕ್ಷಿತಾ, ಗಾಡಿ ಬರ್ತೈತಿ, ಈ ಕಡೆ ಬಾ.
ಫ್ರೆಂಡ್ಸ್, ಇವಾಗ ನಾವು ಬಂದಿರೋದು ಕಳಸಾಗೆ. ಕಳಸಾದಲ್ಲಿ ದೇವಸ್ಥಾನದ ಬಾಗಿಲು ಕ್ಲೋಸ್ ಆಗಿತ್ತು, ಐದೂವರೆಗೆ ಓಪನ್ ಆಗೋದು ಅಂತ ಹೇಳಿದ್ರು ಇವಾಗ ಸಂಜೆ. ಬಟ್ ನಮಗೆ ಇನ್ನೂ one one and half an hour time ಇತ್ತು. ಆ ಗ್ಯಾಪಲ್ಲಿ ನಾವು ಊಟ ಕೂಡ ಮಾಡಿರಲಿಲ್ಲ. ಇಲ್ಲಿ ಮಲೆನಾಡು ಊಟದ ಮನೆ ಅಂತ ಇತ್ತು, ಸೊ ಇಲ್ಲಿ ಊಟ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ. ಇಲ್ಲೇನಂದರೆ ಅದು ಮಲೆನಾಡು ಊಟದ ಮನೆ ಅಂದರೆ ಅದು ಆ ಫೀಲ್ ಬರೋ ಥರ, ಅವು ಮಲೆನಾಡಿನ ಫೀಲ್ ಬರೋ ಥರ, ಆ ಥರ ಹೆಂಚಿಂದು ಒಳಗಡೆ ಮನೆ ಎಲ್ಲ, ಊಟದ ಮನೆ ಎಲ್ಲ ಚೆನ್ನಾಗಿತ್ತು ಒಳಗಡೆ. Then ಇಲ್ಲೇನಂದರೆ ಇವಾಗ ಕೃಷ್ಣ ಜನ್ಮಾಷ್ಟಮಿ ಆಚರಿಸ್ತಿದ್ರು. ಒನ್ ವೀಕ್ ಆದಮೇಲೆ ಪೇರೆಂಟ್ಸ್ ಜೊತೆ ಮಕ್ಳುಗಳು, ಚಿಕ್ಕ ಚಿಕ್ಕ ಮಕ್ಳುಗಳೆಲ್ಲ ಹೋಗ್ತಾಯಿದ್ರು. ಮತ್ತು ಲಗೇಜ್ ಆಟೋ ಬರುತ್ತಲ್ಲ, ಅದರಲ್ಲೆಲ್ಲ ಮಕ್ಳುಗಳು ತುಂಬಿದ್ರು. ಅಂದರೆ ಚೆನ್ನಾಗಿ ಕಾಣಿಸ್ಲಿ ಅಂತ ಒಂದು ಎರಡು ಮೂರು ಆಟೋಗೆ ತುಂಬ ಚೆನ್ನಾಗಿತ್ತು. ನನ್ನ ವೀಡಿಯೋ ಅದು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಅವ್ರನ್ನೇ ನೋಡ್ತಿದ್ವಲ್ಲ. ಸೊ ಆ ಗ್ಯಾಪಲ್ಲಿ ನಾವು ನೋಡೋ ಇದರಲ್ಲಿ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ನೆಕ್ಸ್ಟ್ ಇವಾಗ ಊಟ ಮಾಡ್ಕೊಳ್ಳೋಣ ಅಂತ ಬಂದ್ವಿ.
ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಲ್ಲ?
ನಾವು ಊಟ ಆಗಿದ ತಕ್ಷಣ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದ್ವಿ. ಐದೂವರೆಗೆ ಅಂತ ಹೇಳಿದ್ರಲ್ಲ, ಇಲ್ಲ, ಸ್ವಲ್ಪ ಬೇಗನೆ ಡೋರ್ ಓಪನ್ ಮಾಡಿದ್ರು. ಒಂದು ನಾಲ್ಕು ಮುಕ್ಕಾಲು, ನಾಲ್ಕೂವರೆ ಹಾಗೆ ಅನ್ಸುತ್ತೆ ಡೋರ್ ಓಪನ್ ಆಗಿತ್ತು. ಸೊ ಇವಾಗ ದರ್ಶನ ಮಾಡೋಣ ಅಂತ ಹೋಗ್ತಿದ್ದೀವಿ.
ಮದ್ವೆ ನೋಡಿ, ಕಪ್ಪೆಗಳು ಸೌಂಡ್ ಮಾಡ್ತಿದೆ.
ನಕ್ದೆ.
ಇವಾಗ ನಮ್ಮ ದರ್ಶನ ಆಯಿತು, ಇವಾಗ ಹೋಗ್ಬೇಕು ಬನ್ನಿ.
ಇವಾಗ ಹೊರ್ನಾಡಿಗೆ ಹೋಗ್ಬೇಕು.
ಎಸ್, ಹೊರನಾಡಿಗೂ ಹೌದು.
ಹೊರ್ನಾಡಿಂದ ಬೆಂಗಳೂರು.
ಬಟ್ ಇವತ್ತು ಫಾಲ್ಸ್ಗೆ ಹೋಗ್ಲಿಲ್ಲ ಗೊತ್ತಾ, ಅದೇ ಬೇಜಾರಾಗ್ತಾ ಇದೆ.
ಮುಗ್ದೋಯ್ತು ಇವತ್ತೆಲ್ಲ ಟ್ರಿಪ್ಪು.
ಎಲ್ಲೂ ಫಾಲ್ಸ್ಗೆ ಹೋಗಿಲ್ಲ. ಅಟ್ಲೀಸ್ಟ್ ಜೋಗನಾದರೂ ಫಾಲ್ಸ್ಗೆ ಹೋಗ್ಬೋದಾಗಿತ್ತು, ನಾವು ಜೋಗಾಗ ಹೋಗ್ಲಿಲ್ಲ. ಜೋಗಾಗ ಹೋಗಿದ್ರೆ ಇನ್ನೂ ಸಖತ್ತಾಗಿರ್ತಿತ್ತು ಅಲ್ವಾ ತಾನೇ? ಈ ಟೈಮಲ್ಲಿ ಜೋಗ ನೋಡಬೇಕು, ಜೋಗ ಸಖತ್ತಾಗಿರುತ್ತೆ ಈ ಟೈಮಲ್ಲಿ, ಯಾಕಂದರೆ ಮಳೆ ಅಷ್ಟು ಜಾಸ್ತಿ ಇರುತ್ತಲ್ವಾ.
ನಾನು ಒಂದು ದಿವಸನೂ ನೋಡಿಲ್ಲ ಜೋಗ.
ಸೊ ನಾವು ಶಿವಮೊಗ್ಗಕ್ಕೆ ಯಾವಾಗ ಬಂದ್ವಿ ಅವಾಗ್ಲಿಂದ ನಾವು ಬಿಸಿಲು ಅನ್ನೋದೇ ನೋಡಿಲ್ಲ. ಫುಲ್ ಕಂಟಿನ್ಯೂಸ್ಲಿ ಬರೀ ಮಳೆನೇ ಇದೆ, ಬಿಸಿಲೇ ಬಂದಿಲ್ಲ. ಓಕೆ ಬನ್ನಿ, ಎಕ್ಸಿಟ್ ಆಗೋಣ. ದೇವ್ರ ದರ್ಶನ ಆಯಿತು ಇಲ್ಲೂ, ನೆಕ್ಸ್ಟು ಹೋಗಬೇಕು.
ಮೇಲ್ಕಿತ್ತು.
ನಿಜವಾಗ್ಲೂ ಇದೊಂದು ಕಾಯಿಲೆನೆ. ತೋರಿಸ್ಬೇಕು.
ನೋಡಿ ಫ್ರೆಂಡ್ಸ್, ಇದು
ಬಾಯ್ ಕಡೆ ಹೋಗ್ಲಿ.
ಹೋಗ್ಲಿ ಬಿಡ, ನೋಡ ಬಿಡಿದು ಇನ್ನೇನ
ನೋಡಿ ಫ್ರೆಂಡ್ಸ್, ಇದು ಯಾವ ದೇವಸ್ಥಾನ?
ಹಂಗಲ್ಲ, ಹೊಡೀರಿ.
ಕಳಸ ದೇವಸ್ಥಾನ.
ಕಳ್ಸ ಅದನ್ನು ಯೋಚನೆ ಮಾಡ್ಕೊಂಡು ಹೇಳ್ತಿದ್ದೀರಾ?
ಎಲ್ಲ ಎಲ್ಲರಿಗೂ ಒಳ್ಳೇದಾಗ್ಲಿ,
ಎಲ್ರಿಗೂ ಒಳ್ಳೇದಾಗ್ಲಿ, ನಿಮಗೆ ಮಾತ್ರ ಅಥವಾ ನಮ್ಗೆಲ್ಲರಿಗೂ?
ಜಾಸ್ತಿ ನಿನಗೆ ಒಳ್ಳೇದಾಗ್ಲಿ.
ಎಲ್ಲರಿಗೂ ಒಳ್ಳೇದಾಗ್ಲಿ, ನನಗೆ ಮಾತ್ರ ಜಾಸ್ತಿ ಒಳ್ಳೇದಾಗ್ಲಿ.
ಎಲ್ರು ಅದನ್ನೇ ಅಲ್ವಾ ಕೇಳ್ಕೊಳ್ಳೋದು?
ನಮಿಬ್ರದ್ದು ಮಾಡಲ್ಲ ವಿಡಿಯೋ ಕೇಳಿ. ನೀವು ನೀವಿಬ್ರು ಯಾಕೆ ಯಾವಾಗಲೂ ಕಿತ್ತಾಡ್ತಾನೆ ಇರ್ತೀರಾ ಅಂತ.
ಹಾ, ನೀವಿಬ್ರು ಯಾಕೆ ಕಿತ್ತಾಡ್ತಿರ್ತೀರಾ ಯಾವಾಗ್ಲೂ?
We are siblings, ಅದಕ್ಕೆ.
ಕಳಸದಲ್ಲಿ ದರ್ಶನ ಮುಗಿಸ್ಕೊಂಡು ನಾವು ಬಂದಿದ್ದು ಇವಾಗ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ.
ಅಲ್ಲಿಗೆ ಹೋಗಕ್ಕೆ ಎಷ್ಟು
ಶಿವಮೊಗ್ಗದಿಂದ ಮೂರು.
ಹಾ ಹೌದು.
ಎಷ್ಟು ಅವರ್ ಆಗುತ್ತೆ ಶಿವಮೊಗ್ಗಗೆ?
ಎಲ್ಲಿಂದ? ಶಿವಮೊಗ್ಗ ಇಲ್ಲಿಂದ ಮೂರು ಅವರ್.
ಏಯ್ ಸಹನಾ, ಎಲ್ಲಿಗೆ ಹೋಗ್ತಿರೋದು? ಈ ಕಡೆ.
ನೀನ್ ನೀನ್ ಇವತ್ತೇನ ಬರ್ತಿರೋದು?
ಏಯ್ ಬಂದಿದ್ದೀನಿ, ಸೆಕೆಂಡ್ ಟೈಮ್ ಇದು, ಸೆಕೆಂಡ್ ಥರ್ಡ್ ಇರ್ಬೇಕು.
ಅಲ್ಲಿ ಕಣೆ, ಅಲ್ಲಿ ಕಣೆ. ಅವ್ರ ಮನೇಲಿ ಬಾ.
ಇದೇ ಕಣೆ ಗೊತ್ತು.
ನಾನು ಓ ಏನೇನು ಹಾಕ್ಬಿಟ್ಟವ್ರು ಒಳಗಡೆ, ಶೀಟ್ ಎಲ್ಲ ಹಾಕ್ಬಿಟ್ಬಿಟ್ಟವ್ರೆ.
ಅದೇ.
ಮೊದಲು ಓಪನ್ ಇತ್ತು, ಚೆನ್ನಾಗಿತ್ತು.
ಎಸ್ ಹೌದು.
ನಾನು ಹಾಕೊಂಡು ಜಾಸ್ತಿ.
ನಾನು ಮೊದಲನೇ ಸಲ ಬಂದಿದ್ಕೂ ಈಗ್ಲೂ ತುಂಬ ಡಿಫ್ರೆನ್ಸ್ ಇದೆ, ಎಷ್ಟು ಚೇಂಜಸ್ ಆಗಿದೆ ಗೊತ್ತಾ ಎಲ್ಲನೂ. ಸೊ ನಾವು ಒಳಗಡೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಬಟ್ ನಾನಲ್ಲಿ ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ, ತಗೊಂಡಿಲ್ಲ. Because ಏನಕ್ಕೆ ಅಂದರೆ ಅಲ್ಲಿ ಅಲ್ಲಿದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಅಲ್ಲಿ ಫೋಟೋಸ್ ಎಲ್ಲ ವೀಡಿಯೋಸ್ ಎಲ್ಲ ತಗೊಳ್ಳೋ ಹಾಗಿಲ್ಲ, ಅಲ್ಲೇ ಹಾಕ್ಬಿಟ್ಟಿರ್ತಾರೆ. ಮತ್ತು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಸೊ ಅಲ್ಲಿದೂ ಫಾಲೋ ಮಾಡಬೇಕಲ್ವ ರೂಲ್ಸ್ ಎಲ್ಲ, that reason ನಾನು ಫೋಟೋಸು ವೀಡಿಯೋಸ್ ಎಲ್ಲ ತಗೊಂಡಿಲ್ಲ. ನೆಕ್ಸ್ಟು ನಾವು ದರ್ಶನ ಮಾಡೋಕ್ಕೆ ಅಂತ ಇವಾಗ ಹೋಗ್ತಿದ್ದೀವಿ.
ಇವಾಗ ದರ್ಶನ ಎಲ್ಲ ಚೆನ್ನಾಗಾಯಿತು. ಇಲ್ಲೇ ಅವ್ರದ್ದೇನೆ ಹೊರನಾಡು ಮಳಿಗೆ ಅಂತ ಶಾಪ್ ಇರುತ್ತೆ. ಸೊ ಅಲ್ಲಿಗೆ ಸ್ವಲ್ಪ ಶಾಪಿಂಗ್ ಅಂತ ಬಂದಿದ್ದೀವಿ. ನಾನು ವಾಯ್ಸ್ ಓವರ್ ಕೊಡ್ದಾನೆ ಹಾಗೆ ವಿಡಿಯೋ ಹಾಕೋಣ ಅಂದ್ಕೊಂಡೆ, ಬಟ್ ಅಲ್ಲಿ ಸಾಂಗ್ ಹಾಕಿದ್ರು. That reason ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಕಾಪಿರೈಟ್ಸ್ ಆಗೋ ಆಗ್ಬೋದು ಅನ್ನೋ ಚಾನ್ಸಸ್ ಇರುತ್ತೆ ಅಂತ. ಇಲ್ಲಿ ನಮಗೆ ಎಲ್ಲ ನಾರ್ಮಲ್ ಪ್ರೈಸ್ ಏನೋ, ನಮಗೆ ಬ್ಯಾಂಗ್ಳೂರಲ್ಲಿ ಏನು ಸಿಗುತ್ತೆ ಅದೇ ಪ್ರೈಸ್ಗೆ ಸಿಗುತ್ತೆ. ಬಟ್ ಒಂದು ಮೆಮೊರಿ ಇರುತ್ತೆ, ಇಂಥ ಕಡೆ ಬಂದಿದ್ದೀವಿ, ತೊಗೊಂಡು ಹೋಗ್ತಿದ್ದೀವಿ ಅಂತ ಒಂದು ಖುಷಿಗೋಸ್ಕರನಾದ್ರೂ ಒಂದು ಸಣ್ಣ ಪುಟ್ಟ ತೊಗೊಳ್ಳೋಣ ಅಂತ ಬಂದ್ವಿ. ಇಲ್ಲಿ ಒಂದು ಸ್ವಲ್ಪ ಕ್ಲಿಪ್ಸು ಮತ್ತು ಇಯರಿಂಗ್ಸ್ ಎಲ್ಲ ಶಾಪಿಂಗ್ ಮಾಡ್ತಾ ಇದ್ದೀವಿ. ಮತ್ತು ಇಲ್ಲಿ ಮನೆಗೆ ದಿನಸಿ ಐಟಮ್ ಎಲ್ಲ ಸಿಗುತ್ತೆ. ಕಾಫಿ ಪುಡಿ, ಟೀ ಪುಡಿ, ಚಕ್ಕೆ, ಲವಂಗ ಎಲ್ಲ ನ್ಯಾಚುರಲ್ ಅಂತ ಹೇಳ್ತಾರೆ. ಚೆನ್ನಾಗಿರುತ್ತೆ. ಎಷ್ಟೊಂದು ಜನ ತೊಗೊಂಡು ಹೋಗ್ತಿದ್ರು, ನಾವೇನು ತೊಗೊಳ್ಳಿಲ್ಲ. ಮತ್ತು ನ್ಯಾಚುರಲಾಗೇ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಅಂತ, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನಾವು ಅಲ್ಲೇ ತೊಗೊಂಡು ಅಲ್ಲೇ ತಿನ್ಕೊಂಡು ಹೋದ್ವಿ ಅಷ್ಟೇ.
ನೋಡು, ತೋರಿಸ್ತೀರಾ ಅದನ್ನ?
ನಾನು ತಗೊಂತೀನಿ, ನೀನು ಕೊಡ್ತೀನಿ.
ಇದೊಂದು ಇಲ್ಲ ಅದೊಂದು, ಅದು
ಇದು ನಾನು ಸಪ್ರೇಟಾಗಿ ತಗೊಂತೀನಿ.
ಮೇಲೆ, ಆ ಮೇಲೆ ಮೇಲೆ ಫಸ್ಟ್ ಒನ್ ಫಸ್ಟ್ ಒನ್
ಇಷ್ಟು ನಿಂದು, ಅದೊಂದು, ಇದೊಂದು. ಯಾವ್ದು ಚೆನ್ನಾಗಿದೆ?
ನನಗೆ ಎರಡು ಕ್ಲಿಪ್ ಇಟ್ಟಿದ್ದೀನಿ ಅಲ್ಲಿ. ಹಾಂ, ಅಷ್ಟು ಹಾಕಿ.
ಯಾವ ಪಾವಲ್ಲ ಹೋದ್ನಲ್ಲ.
ತಗೊಂಡ್ರಲ್ಲ, ಹೇಳ್ದಲ್ಲ, ನೀನು ಹೇಳ್ದಲ್ಲ ತಗೊಳಕ್ಕೆ.
ಇಷ್ಟು ಸಿಕ್ಸ್ಟಿ ಇದೆ.
ಇದು ಫಾರ್ಟಿ, ಇದು ನಂದು, ಇದು ಸಪ್ರೇಟಾಗಿ ಹಾಕು.
ನೀನು ಇದು ನೀನು ಫಾರ್ಟಿನಾ?
ಇದು ಎಷ್ಟಾಗುತ್ತೆ ಹೇಳು ಇಷ್ಟಕ್ಕೆ?
ಫಾರ್ಟಿ ಫಾರ್ಟಿ ಏಯ್ಟಿ. ಇದೆಷ್ಟು?
ಇದು ಏ ಏ ಏ ಇಷ್ಟೇ ಹೇಳು.
ಏಯ್ಟಿ eighty
ಈ ಮೂರಕ್ಕೆ ಇಷ್ಟು ಇವನು ಕೊಡಿಸ್ತಾ ಇರೋದು.
hundred and ten. ಇದು ಯಾವ್ದು ಮೂರು?
ಫಾರ್ಟಿ, ತರ್ಟಿ,
ತರ್ಟಿ ಸ ಫಾರ್ಟಿ ಸಿಕ್ಸ್ ಏಯ್ಟಿ ಸೆವೆಂಟಿ.
ಸೆವೆಂಟಿ. ನಾನು ಸೆವೆಂಟಿ ರುಪೀಸ್ ನಿಮ್ಗೆ ಕಳಿಸ್ತೀನಿ.
ಹ್ಞೂ,
ಇಷ್ಟು ನೀನು ಕೊಡಿಸಿದ್ದು.
ಸೆವೆಂಟಿ.
ಕವರ್ ಕೊಡಿ ಅಣ್ಣ.
ಎಲ್ಲ ಒಟ್ಟಿಗೆ ಪೇ ಅಲ್ಲ.
ಎಷ್ಟಿದೆ? ಎಷ್ಟು ಹೇಳಿದ್ರು?
ಟೆನ್ ರುಪೀಸಿಗೆ ಫೋರ್, ಹತ್ತು ರೂಪಾಯಿಗೆ ನಾಲ್ಕು. ಕಸ ಅಲ್ಲ, ಚಾಕ್ಲೇಟ್.
ಅಲ್ಲಿ ಬಿಸಾಕೋ ಇಲ್ಲಿ.
ಇದೊಂದು ಇನ್ನು ಇದನ್ನ ಅದ್ರಾಗ ಹಾಕ್ಬಿಟ್ಟಲ್ಲ, ಇನ್ನು
ನಿಂಗೂ ಬೇಕಾನೆ?
ಹಾಂ, ನನಗೆ ಇಷ್ಟ ಆಗಲ್ಲ.
ಮನೆಗೆ ತಗೊಂಡೋಗಕ್ಕೆ
ಮನೇಲಿ ಯಾರು ತಿನ್ನೋದೆ.
ಚಾಕ್ಲೇಟ್ ಬೇಕಾ?
ಎಷ್ಟು?
ತರ್ಟಿ ರುಪೀಸ್ಗೆ.
ದೀಪಿಕಾ, ದೀಪಿಕಾ, ನಾಳೆಯಿಂದ ನಿಮ್ಮ ಹೆಸರು ಚೇಂಜ್ ಮಾಡ್ಕೊಳ್ಳಿ.
ದೀಪಿಕಾ, ನಿಮ್ಮ ಹೆಸರು ಎಲ್ಲ ಚೇಂಜ್ ಆಗೋಗಿದೆ.
ಮುಗಿತಾ ಬಂದ.
ಹಾ,
ಮಾತಾ ಪುಷ್ಕರಣಿ ಫ್ರೆಂಡ್ಸ್, ಫ್ಯೂಸ್ ತಿಂದ್ವಿ ಫ್ರೆಂಡ್ಸ್ ನಾವು ಈಗ.
ಫ್ಯೂಸ್. ನಾನೇನು ಶಾಪಿಂಗ್ ಮಾಡಿಲ್ಲ ಆಯ್ತಾ, ಬರೀ ನನ್ನ ತಂಗಿದಿರ್ಗೆ ತ್ರೀ ಕ್ಲಿಪ್ಸ್ ತಗೊಂಡೆ ನನ್ನ ಫೇವ್ರೆಟ್. Then ಬರೀ ಜ್ಯೂಸ್ ತಗೊಂಡು ನೆಕ್ಸ್ಟು ಮನೆಗೆ ಒಂದು ಚಾಕ್ಲೇಟ್ ಸಿಕ್ತು, ಆ ಚಾಕ್ಲೇಟೇ ತಗೊಂಡು ಬಂದೆ ಅಷ್ಟೇ. ಎಲ್ಲಾನು ಸೇಮ್ ಪ್ರೈಸೇ ಇದೆ, ಅದಕ್ಕೋಸ್ಕರ ಏನು ತಗೊಳ್ಳಿಲ್ಲ. ಮುಂದೆ ಸೀನರಿ ತೋರಿಸ್ತೀನಿ ನೋಡಿ ಗೈಸ್. ನೋಡಿ, ಇವಾಗ ಹೊರ್ನಾಡೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಊಟ ಮಾಡೋಣ ಅಂತ ಬಂದಿದ್ದೀವಿ. ಆನ್ the way Shivamogga ಹೋಗ್ತಾ ಆಲ್ರೆಡಿ ಟೈಮ್ ಬಂದು ಏಯ್ಟ್ ತರ್ಟಿ. ಸೊ ಇಲ್ಲಿ ಊಟ ಮಾಡಿಸ್ಕೊಂಡು ಮಾಡಿಕೊಂಡು ಫೈನಲಿ ಬೆಂಗಳೂರಿಗೆ ಹೊರಡೋದೇನೆ. ಗ್ರಿಲ್ ಪ್ಯಾಲೇಸ್ ಅಂತ ಆನ್ the way ಬಂದಿದ್ದೀವಿ.
ಗಿರೀಶ್, ನಿಮಗೆ ಬಂದಿದೆ.
ನಾನು ಇಲ್ವಲ್ಲೋ, ನಾನು ಉತ್ತರ ಕೊಡಲ್ಲ,
ಇದು ಸೇರ್ಸ್ಕೊಂತೀವಿ ನಾವು ನಾವು ಸೇರ್ಸ್ಕೊಂತ
ಎಲ್ಲರೂ ಟ್ರೂತ್ ಆರ್ ಡೇರ್ ಗೇಮ್ ಆಡ್ತಿದ್ದಾರೆ.
ನಾನು ಉತ್ತರ ಕೊಡ್ಬೇಕಲ್ಲ.
ಟ್ರೂತ್ ಆರ್ ಡೇರ್ ಆಡ್ತಾ ಇದೀವಿ ಫ್ರೆಂಡ್.
ನಾನು ಇಲ್ವಲ್ಲ ಆಟದಲ್ಲಿ ಸುಮ್ಮನಿರಿ.
ಯಾವ ನೋಡಿ ಫ್ರೆಂಡ್ಸ್, ನಾವು ಇದು ತಂದು
ಇದೇನು ಬೇಕು? ಇದೇನ್
ಹಾ, ಹೇಳಿ ಹೇಳಿ.
ತಂದೂರಿ ಚಿಕನ್ ಅಲ್ಲ, ಇದು ಯಾವ್ದಿದು?
ಇದೇನಿದು?
ಕಲ್ಮಿ ಚಿಕನ್ ಅಂಡ್
ಇದಾ?
ಶಿವಮೊಗ್ಗ ಬೆಂಗಳೂರಿಗೆಲ್ಲ
ಇದು ತಂದೂರಿ ತಾನೇ? ತಂದೂರಿ ಅಲ್ವಾ?
ಅದು ಪೆರಿ ಪೆರಿ ಅಲ್ಫಾಮ್.
ಅಲ್ಫಾ ಅಲ್ಫಾ
ಪೆರಿ ಪೆರಿ ಅಲ್ಫಾ.
ಹಾಕೊಂಡು ಹಾಕೊಂಡು ಕೊಟ್ಬಿಟ್ರಿ ಇದೊಂದು ಅದೊಂದು ತಗೊಳ್ಳಿ.
ಇವತ್ತು ಹತ್ತುತ್ತೀರಿ ಬಸ್ನ.
ಅಣ್ಣ ಹೇಳಿದ್ರಲ್ಲ, ಅವ್ರಿಗೆ ಕೊಡ್ಬೇಕು ಹೇಳಿ.
ಅಣ್ಣ, ಇವಳಿಗೆ
ಸರಿ, ರಾಯ್ತಾ ಇಲ್ಲ.
ರೈತದೆ ಬೇಡ, ಕಚಂಬರ್ they ಜರ, ಕಚಂಬರ್ ಟೇಬಲ್ they, kachumber table they.
ಏನಿದು? ನಿಮ್ಗೆ ಸ್ವಲ್ಪ ಸ್ಪೈಸಿ ಆಯಿತು, ಅವ್ರಿಗೂ ಹೌದು.
ಏನಂದ್ರೆ ಟಿಶ್ಯೂ.
ನಾನು ಖಾರ ಯೂಸ್ ಮಾಡಲ್ಲ.
अंदर दो टेबल फुल है, दस
ತುಂಬಾ ಇಷ್ಟಪಡ್ತೀರಾ?
ವೆಜ್ ಬೇಕಾದ್ರೆ ಬಿಟ್ಬಿಡ್ತಾರೆ.
ಫ್ರೆಂಡ್ಸ್, ಇವಾಗ ಬಸ್ಸಲ್ಲಿ ಬಂದು ನಾವು ಕುತ್ಕೊಂಡಿದ್ದೀವಿ. ಆ್ಯಂಡ್ ಇವಾಗಲೂ ಅಷ್ಟೇ ಸ್ಲೀಪಿಂಗ್ ಕೋಚ್ನ ಬುಕ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಯಾಕಂದರೆ ನಾನು ಮಾರ್ನಿಂಗ್ ಎದ್ದು ಮತ್ತೆ ಆಫೀಸ್ಗೆ ಹೋಗಬೇಕು ಆ್ಯಂಡ್ ಅವ್ರಿಗೆಲ್ಲ ಹೆಂಗೋ ಹಾಲಿಡೇ ಇದೆ, ಅದಕ್ಕೋಸ್ಕರ ಇವಾಗ ಸ್ಲೀಪಿಂಗ್ ಕೋಚ್ನ ಬುಕ್ ಮಾಡ್ಕೊತಿದ್ದೀವಿ. ಇವಾಗ ಇಲ್ಲಿಂದ ಹೋಗಬೇಕು. ಸೊ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಏನು ಹೇಳ್ಬೇಕಂತ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಒಂದು ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.